ನಾನು ಸುಬ್ರಹ್ಮಣ್ಯ ಸರ್ಗೆ ಬರ್ತೇನೆ.
ಕಲೆಕ್ಷನ್ ಬಗ್ಗೆ.
ಡಿಸ್ಪ್ಯೂಟ್ ಟ್ಯಾಕ್ಸ್ಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಅಮ್ನೆಸ್ಟಿ ಸ್ಕೀಮ್ಸ್,
ಹೌದು, ಕರೆಕ್ಟ್,
ಟ್ರಿಬ್ಯುನಲ್ಗಳು ನೀವೇ ಹೇಳಿದ್ರಿ.
ಎಸ್ S
We are discussing ಡಿಸ್ಪ್ಯೂಟ್ಗಳನ್ನು handle ಮಾಡೋಕ್ಕೆ ಕರೆಕ್ಟ್ ಆದ ಅಡ್ಮಿನಿಸ್ಟ್ರೇಷನ್ಗಳೇ ಇಲ್ಲ.
ಹ್ಮ್ ಹೌದು,
It's a failure of government, not the tax payer dispute.
true, correct, ಹೌದು
ಸ್ಟಿಲ್ ಅಕ್ಯುಮುಲೇಟೆಡ್ ಇಂಟ್ರೆಸ್ಟ್ಗಳನ್ನು, ಪೆನಾಲ್ಟಿಗಳನ್ನು ಸೇರ್ತಾ ಹೋದ್ರೆ, ನೀವು ten fifteen years, twenty years ಡಿಸ್ಪ್ಯೂಟ್ಗಳು ಇನ್ನೂ ಟ್ರಿಬ್ಯುನಲ್ ಅಲ್ಲಿ ಹಂಗೆ ಕೊಳಿತಾ ಇದ್ರೆ, ನಾವು ಸರ್ ಹೇಳ್ದಂಗೆ ಈಗ ಸಪೋಸ್ ಅಡ್ವರ್ಸ್ ಏನಾದರೂ ಟ್ಯಾಕ್ಸ್ ಪೇಯರ್ ಅಡ್ವರ್ಸ್ ಏನಾದರೂ ಆರ್ಡರ್ ಬಂದ್ಬಿಟ್ರೆ where he will be?
ಹೌದು ಹೌದು
Maybe Siru Nirmala Sitharaman ಹಲವು ಸ್ಕೀಮ್ಗಳನ್ನು ನಾವು ನೋಡಿದ್ವಿ. ಆ, ಚಿ- ಆ, ನಮ್ಮ ಚಿದಂಬರಂ ಅವರು ಇದ್ದಾಗ ವಾಲಂಟರಿ ನೀವು
ಕರ ಸಮಾಧಾನ, ಕರ ಸಮಾಧಾನ, we are S, ಅದೇ income tax,
voluntary disclosure scheme ಮಾಡಿ ಅಂತ ಹೇಳಿದ್ರು. ಸೆಟಲ್ಮೆಂಟ್ ಟೀಮ್ ಸ್ಕೀಮ್ಗಳು ಹಲವು ಸಲ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಬಂತು.
ಕರ ಸಮಾಧಾನ ಅಂತ ಅದಕ್ಕೆ ಹೆಸರಿತ್ತು ಅವಾಗ.
ಹೌದು, ಈಗ ಸಪೋಸ್ ರಿಫಾರ್ಮ್ಸ್ಗಳು ಆಗ್ತಾ ಇದ್ದಾವೆ. ನೀವು ನೋಡಿದ್ರಿ, lot of reform reforms are done.
ಹ್ಮ್ Hmm
The way of demonetisation ನಾವು ನೋಡಿದ್ವಿ, one kind of reform reform ಮಾಡಿದ್ವಿ ನಾವು. ಓಕೆ, ಪ್ಯಾರಲಲ್ ಇಕನಾಮಿಯನ್ನು ಕೊಲ್ಯಾಪ್ಸ್ ಆಯಿತು, we are come to main stream. ಈಗ ನೋಡಿದ್ರೆ ನೀವು ಯಾವುದೇ ಟ್ರಾನ್ಸಾಕ್ಷನ್ಗಳನ್ನು ನೋಡಿದ್ರೆ ಕಾಮನ್ ಪರ್ಸನ್ ಕೂಡ started using digital method of payment.
True,
ನೀವು ನೋಡಿದ್ರೆ how important this is. ಈಗ ನೀವು ಜಿ ಎಸ್ ಟಿ ಹ್ಯಾಂಡಲ್ ಮಾಡ್ತೀರಿ, ಅವರು ಟ್ಯಾಕ್ಸ್ ಡಿಸ್ಪ್ಯೂಟ್ಗಳನ್ನು ಹ್ಯಾಂಡಲ್ ಮಾಡ್ತಾರೆ.
ಹೌದು ಮಾಡ್ತಾರೆ. S
How important this scheme ಅಂತ ಅನ್ಸುತ್ತೆ ನಿಮಗೆ?
ಸರ್, ಈಗ ಟೂ ತೌಸಂಡ್ ಆ್ಯಂಡ್ ಇವರು ವ್ಯಾಟ್ ಪೀರಿಯಡ್ದೆಲ್ಲ ಹೇಳ್ತಾ ಇದ್ದಾರೆ ಟೂ ತೌಸಂಡ್ ಟೆನ್ ಇಂದ. ನಾವು ಜಿ ಎಸ್ ಟಿದೇ ತಗೊಳ್ಳೋಣ. ಟೂ ತೌಸಂಡ್ ಆ್ಯಂಡ್ ಸೆವೆಂಟೀನಲ್ಲಿ ಬಂತು, ಎಂಟು ವರ್ಷ ತಗೊಂಡಿದ್ದು ಒಂದು ಟ್ರಿಬ್ಯುನಲ್ ಫಾರ್ಮ್ ಆಗೋದಕ್ಕೆ. ಆಲ್ಮೋಸ್ಟ್ ಇವಾಗ ಟ್ವೆಂಟಿ ಸಿಕ್ಸಲ್ಲಿ ಇದ್ದೀವಿ ಅಲ್ವಾ? ಟೂ ತೌಸಂಡ್ ಸೆವೆಂಟೀನ್ ಅಂದರೆ ನೀವು ಯೋಚನೆ ಮಾಡಿ, so many years it is taken for the second appellate tribunal ಅಂತ ಕರೀತಾರೆ. ಎಲ್ರಿಗೂ ಹೈಕೋರ್ಟ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಈಗ ಫಸ್ಟ್ ಅಪಲೇಟ್ ಟ್ರಿಬ್ಯುನಲ್ ನಮ್ಮ ವಿದಿನ್ ಅವ್ರ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಅಲ್ಲೇ ಇರ್ತದೆ. ಒಂದು ಏನಾದರೂ ಜಿ ಎಸ್ ಟಿ ಆಫೀಸರ್ ಒಂದು ನೋಟಿಸ್ ಕೊಟ್ಟರೆ ನನಗೆ ಸಮಾಧಾನ ಇಲ್ಲ ಅಂತಂದ್ರೆ, ಅಷ್ಟು ಟ್ಯಾಕ್ಸು ನನಗೆ ಬರುವುದಿಲ್ಲ ಅಂತಿದ್ರೆ ನಾನು ಅಪೀಲ್ ಅಂತ ಹೋಗೋದು. ಅಪೀಲ್ಗೆ ಹೋಗೋದು ವಿದಿನ್ the department ಇದೆ ಫಸ್ಟ್ ಅಪೀಲ್, ಅದು ಹೊರಗಡೆ ಇಲ್ಲಿ ಕೋರ್ಟ್ ಗೇಟಿಗೆ ಹೋಗಬೇಕಾಗಿಲ್ಲ. ಸೆಕೆಂಡ್ ಅಪೀಲ್ ಏನಿದೆ ಅದು ಟ್ರಿಬ್ಯುನಲ್. ಈ ಟ್ರಿಬ್ಯುನಲ್ ಫಾರ್ಮ್ ಆಗ್ಲಿಕ್ಕೆ ಎಂಟು ವರ್ಷ. ಅಲ್ಲಿ ಒಂದು ಈಗ ಒಂದು ಒಂದು ವಾರದ ಹಿಂದೆ ಏನೋ ನಾಮಿನೇಟ್ ಆಗಿದ್ದಾರೆ ಜಡ್ಜಸ್ ಯಾರಿದ್ದಾರೆ ಅಲ್ಲಿ, ಟ್ರಿಬ್ಯುನಲ್ ಹೆಡ್ ಮಾಡುವವರು ಯಾರಿದ್ದಾರೆ ಅಂತೇಳಿ ಕರ್ನಾಟಕದಲ್ಲಿ. ಇಷ್ಟು ಡಿಲೇ ಆಗಿ ತುಂಬಾ ಕೇಸಸ್ ಟ್ರಿಬ್ಯುನಲ್ ಅಲ್ಲಿ ಪೆಂಡಿಂಗ್ ಇದೆ. ಈ ಪೆಂಡಿಂಗ್ ಇರುವ ಕೇಸ್ ಹ್ಯಾಂಡಲ್ ಮಾಡ್ಲಿಕ್ಕೆ ಈಗ ಸ್ವಲ್ಪ ಲೀನಿಯಂಟ್ ಇದು ತಗೊಳ್ಳಿ, ಲೀನಿಯಂಟ್ ವ್ಯೂ ತಗೊಳ್ಳಿ ಅಂತ ಹೇಳಿದ್ದಾರೆ. ಆದ್ರೆ ಈಗ ಒಂದು ಆಮ್ನೆಸ್ಟಿ ಸ್ಕೀಮೇ ಬೇಕಾಗಿರೋದು ನಿಜವಾಗ್ಲೂ ಹೇಳ್ಬೇಕಾದ್ರೆ. ಇಂಟ್ರೆಸ್ಟ್ ಮತ್ತು ಪೆನಾಲ್ಟಿ ವೇವರ್, ಟ್ಯಾಕ್ಸ್ ಅನ್ನ ಯಾರು ವೇವ್ ಮಾಡಿಸೋದಿಲ್ಲ, ಮಾಡೋದು ಇಲ್ಲ ಯಾರು ಕೂಡ. ಇಂಟ್ರೆಸ್ಟ್ ಪೆನಾಲ್ಟಿ ಕೊಡಿ, ಕ್ಲೀನ್ ಮಾಡ್ಕೊಳ್ಳಿ ನಿಮ್ಮ ಡಿಸ್ಪ್ಯೂಟ್ ಅನ್ನ, ಕೇಸ್ ಇದ್ದಂದ್ರೆ ವಾಪಸ್ ತಗೊಳ್ಳಿ ಅಂತೇಳಿ ಮಾಡಬೇಕಾಗಿದ್ದು. ಎಲ್ಲರೂ ರಿಟ್ಟಿಗೆ ಹೋಗಿ ಹೈಕೋರ್ಟ್ ಹೈಕೋರ್ಟಲ್ಲಿ ಹೇಳ್ಬಿಟ್ಟಿದೆ ಹೈಕೋರ್ಟ್ ಕೂಡ, ನಮ್ಮಲ್ಲಿ ಇದಂದ್ರೆ ಇಷ್ಟೊಂದು ತಗೊಂಡು ಬರಬೇಡ್ರಿ ನೀವು, ಟ್ರಿಬ್ಯುನಲ್ಗೆ ಹೋಗ್ಬಿಡಿ ಅಂತೇಳಿ ವಾಪಸ್ ಟ್ರಿಬ್ಯುನಲ್ಗೆ ಹೋಗ್ಬೇಕಾಗುತ್ತೆ. ಈಗ ಮೇಜರ್ ರಿಲೀಫ್ ಸಿಗ್ತದೆ ಸರ್ ಟ್ಯಾಕ್ಸ್ ಇವರಿಗೆ, ಟ್ಯಾಕ್ಸ್ ಏನು ಪೇಯರ್ಸಿಗೆ.
Tax payers, tax payer.
Tax ಪ್ರಾಕ್ಟೀಷನರ್ಸ್ಗೆ dispute ಇದ್ರೆ ಒಳ್ಳೇದು ಅಂತ ಹೇಳ್ತಾರೆ ಹೇಳ್ತಾರೆ ಅವ್ರು ಬೇಕಾದ್ರೆ.
ಇಲ್ಲ, ನಾನು ಆ ತರ ಹೇಳೋದೇ ಇಲ್ಲ.
ಅಲ್ಲ ಹೇಳು, ಅಲ್ಲಲ್ಲ ನೀವು ಹೇಳೋದು Normally ನಾನು ಹೇಳೋದು
Not at all.
ನಾರ್ಮಲಿ
ಡಿಸ್ಪ್ಯೂಟ್ ಇದೆ ಅಂದ್ರೆ ತಾನೇ ಅಡ್ವೊಕೇಟ್ಸ್ಗೆ ಬೆನಿಫಿಟ್. ಅದಲ್ಲ ನಾನು ಹೇಳ್ತಾ ಇರೋದು. ಟ್ಯಾಕ್ಸ್ ಪೇಯರ್ ಏನಿದ್ದಾರೆ ಡೀಲರ್ಸಿಗೆ, ಇವರಿಗೆ ರಿಲೀಫ್ ಸಿಗೋದಾಗಿ ನೋಡಿ. ಇವಾಗ ರೀಸೆಂಟ್ ಆಗಿ ಒಂದು ವಿಷಯ ಗೊತ್ತಲ್ಲ ನಿಮಗೆ, ಟ್ಯಾಕ್ಸ್ ರಿಲೇಟೆಡ್ ಒಬ್ರು ಸತ್ತೇ ಹೋಗ್ಬಿಟ್ಟಿದ್ದಾರೆ. ಅದು ನಿಜ ಏನು ಅಂತ ನನಗೂ ಗೊತ್ತಿಲ್ಲ, ಬಟ್ ನಮಗ್ ಮೇಲ್ನೋಟಕ್ಕೆ ಏನ್ ಅರ್ಥ ಆಗ್ತದೆ ಅಂದ್ರೆ ಟ್ಯಾಕ್ಸ್ ರಿಲೇಟೆಡ್ ಪ್ರೆಷರ್ ಅಂತ ಹೇಳಿ.
ಅವರು ಬಜೆಟ್ ವರೆಗೆ ಕಾಯ್ಬೋದಿತ್ತೇನೋ ಅಲ್ವಾ?
ಮೇ ಬಿ ಗೊತ್ತಿಲ್ಲ.
ಇಲ್ಲ,
So tax
ಗೊತ್ತಿಲ್ಲ ನಮಗೆ. We don't know the hidden secret of
no,
dispute dispute resolution sir, alternative dispute resolution ಇದೆ ಟ್ಯಾಕ್ಸೇಷನ್ ನಲ್ಲಿ, alternate dispute resolution system
that, correct?
A D R.
ಅಂತ ಎ ಡಿ ಆರ್ ಎಸ್ ಅಂತ ಹೇಳಿ. ಆ ತರ ಸಿಸ್ಟಮ್ ಟ್ಯಾಕ್ಸೇಷನ್ ಬರಬೇಕು. ನಾನು ನನ್ನ ಪ್ರಕಾರ ಹೇಳೋದಿದ್ರೆ ಕೂತ್ಕೊಂಡು ಈ ಕೋರ್ಟು ಅದರ ಟೈಮು ಡೇಟು ಈ ಥರ ಎಲ್ಲ ಕೂತ್ಕೊಳ್ಳೋ ಬದಲು ಬನ್ರಿ ಕೂತ್ಕೊಂಡು ಡಿಪಾರ್ಟ್ಮೆಂಟ್ ಉಂಟು ನೀವು ಉಂಟು ಮುಗಿಸ್ಬಿಡಿ. ಕೆಲವು ಕಂಟ್ರೀಸಲ್ಲೆಲ್ಲ ಇದೆ, ನಮ್ಮ ಇಂಡಿಯಾದಲ್ಲಿ ಕೂಡ ನಾವು ಎಲ್ಲದರಲ್ಲೂ ಪ್ರೋಗ್ರೆಸಿವ್ ಆಗಿ ಹೋಗ್ತಾ ಇದ್ದೀವಿ, ಒಳ್ಳೊಳ್ಳೆ ಪಾಪ್ಯುಲಿಸ್ಟ್ ಸ್ಕೀಮ್ಗಳೆಲ್ಲ ಬರ್ತಾ ಇದೆ. ಬಟ್ ಇದನ್ನು ತರಬೇಕು ಅಂತ ನನ್ನ ಒಂದು ಇದು. ಸಾಕಷ್ಟು ಟ್ಯಾಕ್ಸ್ ಪೇಯರ್ಗೆ ಬೆನಿಫಿಟ್ ಸಿಗುತ್ತೆ ಈ ಆಮ್ನೆಸ್ಟಿ ತಂದ್ರೆ.
ಅದು.
Prakash ಅವರು ಆಗಾದಿಂದ ಏನು ಹೇಳ್ಬೇಕು?
ನಾನು ಒಬ್ಬ ಟ್ರೇಡರ್ ಕೂಡ, ಇದು ನಮಗೆ ಜಾಸ್ತಿ ಅಲ್ಲಲ್ಲ, I am trader.
ಹ್ಮ್ ಪಾರ್ಟಿ ಬಿಟ್ಟು ಟ್ರೇಡರ್ ಆಗಿ ಮಾತಾಡಿ ಈಗ.